ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ಅಲ್ಲೊಂದು ಬೆಳವನಕ್ಕಿ ಅಂತಾರೆ ನಮ್ಮ ಕಡೆ. ಆ ಪಕ್ಷಿ ಬಂದ್ಬಿಟ್ಟು ಅಲ್ಲಿ ಕಾಳನ್ನ ಹಾಕೊಂಡು ತಿಂತಾಯಿದೆ. ನಮ್ಮ ಕೋಳಿಗಳು ಓಡಿಸ್ಕೊಂಡು ಹೋಗ್ಬಿಟ್ಟು ಕುಗ್ತವೆ, ಅದನ್ನು ಓಡಿಸ್ತವೆ. ನಾವು ತಿನ್ನಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು.
ಮಸ್ತ್ ಮಾಡ್ಬೇಕಲ್ಲಿ ಇವಾಗ ತಿರ್ಗಾ.
ಹ್ಞೂ ಔಷಧ ಯಾವುದೇನು ಅಷ್ಟೇ ಸಾಕು ಅನ್ಸುತ್ತೆ. ಅಲ್ಲಿ ಕಡಲೆಬಳ್ಳೆ ಎಮ್ಮೆ ಕಟ್ಟಾಕಿದ್ದೀರಲ್ಲ, ಅಲ್ಲಿ ಹಾಕ್ಬೇಕಾಯ್ತು ಹಿಂಗೆ ಕಣ ಒಂದೊಂದು ಎರಡು ಎರಡು ಸಲ.
ಹಾಂ, ಅಲ್ವೇ ನಮ್ಮ ನಾವೇನ ನೀವು ಬೆಳಿತೀರಂತ ಕೊಟ್ಟು ಕಳ್ಸಿವಿ
ಏ ನನಗೆ ಎಲ್ಲಿ ಕೊಟ್ಟೈತೆ? ನಂಗೆ ಐದಾರು ಅಷ್ಟೇ ಕೊಟ್ಟಿರೋ ನನಗೆ, ನಾನು ಅಷ್ಟೇ ಹಾಕಿರೋದು.
ಇಂಥ ಬೀಜ. ಹಾಂ, ಮೆಂಬರ್ ತಂದೆ ಮೇಲೆ ಜನ ಕಲ್ಸ್ಬೇಕು.
ಹಾಂ, ಚಿಪ್ಪು
ನಾವು ಊರೊಳಗೆ ಹೋಗ್ಯಾನೆ, ಅಲ್ಲೇ ಇದ್ದಾನೆ ಕಿತ್ತಾಗಿ.
ಯಾರು?
ಅಲ್ಲೆಲ್ಲ ಹೋಗಿ
ಇನ್ನು ಅದು ಮುಸ್ಕು ನಾಳೆ ನಾಡ್ದ್ರಾಗ ಹೊಡ್ತೀವಿ.
ಮುಸ್ಕ ಅವಾಗಲೇ ಬಂದೈತೆ, ಅದು ಈಚೆಗೆ ಬಿಡ್ಕೋಬೇಕಷ್ಟೆ.
ನೋಡಿ, ಇಲ್ಲೇ ಐತೆ ನೋಡಿ ಹೀರೆಕಾಯಿ ಒಂದು.
ಮೊಟ್ಟೆ ಕೂಡ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಮೊಟ್ಟೆ ಬಾಯ್ಲ್ ಆಗಬೇಕು, ಅಂದರೆ ನೀಟಾಗಿ ಆಗಬೇಕು. ನಾವು ಏಕೆಂದರೆ ಮೊಟ್ಟೆ ಲಾಸ್ಟಿಗೆ ಹಾಕ್ತೀವಲ್ವಾ ಬಿರಿಯಾನಿಗೆ, ದಮ್ ಕಟ್ಟುವಾಗ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ನೀಟಾಗಿ ಬೇಯ್ದಿರ್ಬೇಕು, ಬೆಂದಿರಬೇಕದು. ನಾನಿಲ್ಲಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡಿದ್ನಲ್ಲ, ಇದನ್ನು ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಮತ್ತು ಇಲ್ಲಿ ಮಸಾಲೆ ಎಲ್ಲದನ್ನು ನಾನು ರುಬ್ಬಿಟ್ಕೊಂಡಿದ್ದೀನಿ. ನೀವು ಮಸಾಲೆಗೆ ಬೇಕಿತ್ತು ಅಂದರೆ ಅರಿಶಿನ ಕೂಡ ಸೇರಿಸ್ಕೋಬೋದು, ತುಂಬ ರುಚಿಯಾಗುತ್ತೆ. ಓಸ್ಟ್ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಆಗಿರುತ್ತೆ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಚಿಕನ್ ಥರನೇ ಅನಿಸುತ್ತೆ, ಫೀಲ್ ಆಗುತ್ತೆ. ಬಿರಿಯಾನಿ ಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ನ ನೋಟಿಫಿಕೇಷನು ನಿಮಗೆ ಬರುತ್ತೆ. ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದಾಗ ನೀವು ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಿವತ್ತು ನಿಮ್ಗೆ ವಿಡಿಯೋ ಶೇರ್ ಮಾಡ್ತಾ ಇರೋದು ಅಮ್ಮನ ಮನೆಯಲ್ಲಿದ್ದೀನಿ ನಾನು. ಅಮ್ಮನ ಮನೆಯಿಂದ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಇರೋದು. ಆದರೆ ಬಂದಿದ್ದೆಲ್ಲ ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ.
ಬಟ್ ಊರಿಗೆ ಬಂದಮೇಲೆ ನಾನು ಅದೇ ಬೇಜಾರಾಗುತ್ತೆ ಅಲ್ವಾ, ಪದೇ ಪದೇ ಅದನ್ನೇ ನೋಡ್ತಾ ಇದ್ದರೆ. ಅದಕ್ಕೋಸ್ಕರ ನಾನು ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಬಂದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಲ್ಲ, ಆವಾಗ ಸೇರಿಸೋಣ ಅಂತ ಹೇಳ್ಬಿಟ್ಟು egg ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಮಾಡ್ಕೊಂಡು ತಿನ್ಬೋದು. ಚಿಕನ್ ಎಲ್ಲ ತಿಂದೇ ಇದ್ದ ಟೈಮಲ್ಲಿ ನಾವು ಈ ಥರ egg ಬಿರಿಯಾನಿ ಮಾಡ್ಕೊಂಡು ತಿನ್ಬೋದು. ಇದು ನೀಟಾಗಿ ಬೇಯಬೇಕು, ಫುಲ್ಲು ಫುಲ್ ಬಾಯ್ಲ್ ಆಗಬೇಕು. ನಾವು ನೋಡಿ ಈ ಥರ ನೀಟಾಗಿ ಬೇಯಬೇಕಿದು. ತುಂಬ ಫೈ ಬಾಯ್ಲಾದಾಗ ಅದು ಒಡೆಯಲ್ಲ, ಅದಕ್ಕೋಸ್ಕರ ನೀಟಾಗಿ ಅದು ಬಾಯ್ಲಾಗಬೇಕು. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ಒಗ್ಗರಣೆ ಮಾಡಿಬಿಟ್ಟು ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಇದನ್ನು. ಮತ್ತು ಮೊಟ್ಟೆ ನೀಟಾಗಿ ಎಲ್ಲ ಆದಮೇಲೆ ನಾನು ಮತ್ತೆ ವೀಡಿಯೋನ ಇದು ಮಾಡ್ತೀನಿ. ಈಗ ಒಗ್ಗರಣೆಗೆ ಇಟ್ಕೋತೀನಿ. ಇದನ್ನು ಇಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ. ಯಾಕೆಂದರೆ ನನಗೆ ಓಪನ್ ಆಗಿ ಮಾಡ್ತೀನಲ್ಲ, ಅದಕ್ಕೋಸ್ಕರ ನನಗೆ ಈ ಥರ ಇರಬೇಕು ದೊಡ್ಡದಾಗಿ ಪಾತ್ರೆ. ಈಗ ಇದೆಲ್ಲ ನೀರೆಲ್ಲ ಇದಾದಮೇಲೆ, ಈ ನೀರೆಲ್ಲ ಕ್ಲಿಯರ್ ಆದಮೇಲೆ ಇದಕ್ಕೆ ಒಗ್ಗರಣೆ ಕೊಡೋಣ ನಾವು. ಇದಕ್ಕೆ ಎಣ್ಣೆ ಹಾಕೋತೀನಿ ನಾನೀಗ ಸ್ವಲ್ಪ. ಈಗ ಇದು ಪಲಾವ್ ಎಲೆ ಏನಿದೆ ಅದನ್ನು ಹಾಕ್ಕೊಂಬಿಡೋಣ. ಪಲಾವ್ ಎಲೆ ಅದು ಫ್ರೈ ಆಗಲಿ. ಅಲ್ಲಿ ನೋಡಿ ಇವನೇನು ಮಾಡ್ತಿದ್ದಾನೆ ಅಂತ. ಅವನ ಬಜ್ಜೆ ನೋಡ್ತಿದ್ಯಾ? ಏನು ನೋಡ್ತಿರೋದು ಬಜು? ಅವ್ರಿಗೇನೋ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನೋಡ್ತಾವ್ ನಾನು. ಎಷ್ಟು ಚೆನ್ನಾಗಿ ಒಳ್ಳೆ ಇವ್ರು ಚಿಕ್ಕ ಮಕ್ಕಳು ನೋಡ್ದಂಗೆ ನೋಡ್. ಉಪ್ಪನ್ನ ಹಾಕ್ತಾ ಇದ್ದೀನಿ ನಾನು. ಈ ಕಡೆ ಇದು ಕೂಡ ಬೆಂದಿದ್ದಾಗಿದೆ, ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನೀಗ ಸ್ಟವ್ನ. ನೋಡಿ ಓಪನ್ ಆಗಿದೆ, ಬೆಂದಿದೆ ಇದು. ಈಗ ಆಫ್ ಮಾಡ್ಕೊತೀನಿ. ಇದಕ್ಕೆ ಈಗ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಕುದಿ ಬಂದಮೇಲೆ ಅಕ್ಕಿ ಸೇರಿಸ್ಕೊತೀನಿ. ಅಲ್ಲಿವರೆಗೂ ನೀರು ಕುದಿ ಬಂದ ಇದಕ್ಕೀಗ ಬಿಸಿ ನೀರನ್ನು ತೆಗೆದುಬಿಟ್ಟು ನಾನು ತಣ್ಣೀರನ್ನು ಹಾಕಿಟ್ಟಿದ್ದೀನಿ. ಯಾಕೆಂದರೆ ಇದು ಬೆಂದಿದೆಯಲ್ಲ, ಈಗ ಅದನ್ನು ಸಿಪ್ಪೆ ಎಲ್ಲ ತೆಗಿಬೇಕು ಮೇಲ್ಗಡೆದು. ಅದಕ್ಕೋಸ್ಕರ ನಾನು ತಣ್ಣೀರನ್ನು ಹಾಕಿಬಿಟ್ಟು ಇಟ್ಟಿದ್ದೀನಿ. ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಕೊನೆಯದಾಗಿ ಒಂದು ಅರ್ಧ ನಿಂಬೆ ಹಣ್ಣನ್ನು, ಅಂದರೆ ಒಂದೆರಡು ಸ್ಪೂನ್ ನಿಂಬೆ ಹಣ್ಣಿನ ರಸನ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ತುಂಬ ರುಚಿಯಾಗಿ ಹಾಕೋದ್ರಿಂದ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೊಟ್ಟೆ ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನೆಲ್ಲದನ್ನು ಅದ್ರ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಇಟ್ಕೋತಿದ್ದೀನಿ. ಆ ಸಿಪ್ಪೆ ಏನಪ್ಪ ಅಂದರೆ ಅದ್ರೊಳಗಡೆ ತೆಳುವಾದ ಒಂದು ಪದರೆ ಇರುತ್ತೆ, ಅದು ಬಂತು ಅಂದರೆ ಈಸಿಯಾಗಿ ಹೋಗ್ಬಿಡುತ್ತೆ. ಒಂದು ಸರಿ ಬೆಂದಿರಲಿಲ್ಲ ಅಂದರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಸ್ವಲ್ಪ ಹೊತ್ತು ಚ ಚೆನ್ನಾಗಿ ಬೆಂದಿತ್ತು ಅಂದರೆ ಅದು ಒಳಗಡೆ ಇರೋ ಚಿಕ್ಕ ರ್ಯಾಪರು ಈಚೆ ಬಂದುಬಿಡುತ್ತೆ, ಅದು ಪೊರೆ ಥರದ್ದು. ಅವಾಗ ಈಸಿ ಆಗುತ್ತೆ ಅದನ್ನು ಮಾಡೋದ್ರಿಂದನ. ಪ್ರತಿಯೊಂದನ್ನು ನಾನು ಹೀಗೆ ಎಲ್ಲದನ್ನು ಬಿಡಿಸ್ಬಿಟ್ಟು ಇಟ್ಕೋತಿದ್ದೀನಿ. ಅಮ್ಮನ ಮನೆಗೆ ಬಂದಿದ್ದಕ್ಕೆ ಏನಕ್ಕೆ ಬಂದೆ ಏನು ಅಂತಂದು ಹೇಳ್ಬಿಟ್ಟು ಅಂದರೆ, ನಾನು ಒಬ್ಬಳೇ ಇದ್ದೆ ಮನೆಯಲ್ಲಿ. ಅತ್ತೆ ಕಣ್ಣು ಆಪ್ರೇಷನ್ಗೆ ಹೋಗಿದ್ರಲ್ಲ, ಅದಕ್ಕೋಸ್ಕರ ನಾನು ಒಬ್ಬಳೇ ಇದ್ದಿದ್ದೆ. ಇರೋದಕ್ಕೆ ಒಬ್ಬಳೇ ಇರೋದಕ್ಕಾಗಲ್ಲ ಅಂತೇಳಿ ಅಮ್ಮನ ಮನೆಗೆ ಬಂದಿದ್ದೆ. ಅವ್ರು ಬಂದಮೇಲೆ ಮತ್ತೆ ವಾಪಸ್ ಕೂಡ ಬಂದೆ. ವೀಡಿಯೋ ನನಗೆ ಅಪ್ಲೋಡ್ ಮಾಡೋದು ಒಂದು ಟೂ ಡೇಸು ಲೇಟ್ ಆಯಿತು, ಬೇಜಾರಾಗಬೇಡಿ, ಸಾರಿ. ಹಾಗೆ ಇದನ್ನು ನಾನು ಅಮ್ಮನ ಮನೆಯಲ್ಲೇ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ ಅಲ್ವಾ, ನಂಗೆ ಅಷ್ಟು ಟೈಮ್ ಸಿಕ್ಕಿರಲಿಲ್ಲ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ. ಅದೆಲ್ಲ ಮುಗಿಸ್ಕೊಂಡು ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಎಲ್ಲ ಮೊಟ್ಟೆನೂ ಸುಲಿದಾದ್ಮೇಲೆ ಈ ಥರ ಅದನ್ನು ಹೋಲ್ ಮಾಡ್ಕೋಬೇಕು. ಅಂದರೆ ಚಾಕುಲಿ ಸ್ವಲ್ಪ ಸ್ವಲ್ಪನೇ ಇದು ಮಾಡ್ಕೋಬೇಕು. ನಾನು ಇಲ್ಲೊಂದು ಬಾಣಲೆಗೆ ಎಣ್ಣೆ ಇಟ್ಕೊಂಡು ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪನ್ನ ಸೇರಿಸ್ಕೋತೀನಿ ಅಷ್ಟೇ. ಏಕೆಂದರೆ ಜಾಸ್ತಿ ಮಸಾಲೆ ಎಲ್ಲ ಹಾಕಿದ್ರೆ ಮೊಟ್ಟೆ ಒಂಥರ ಮಸಾಲೆ ಮಸಾಲೆ ಆಗಿಬಿಡುತ್ತೆ ಅಂತೇಳಿ ನಾನು ಅಷ್ಟೇ ಹಾಕೋತಿದ್ದೀನಿ. ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಸಣ್ಣ ಉರಿಲೇ ಬಿಟ್ಬಿಡಬೇಕು. ಅದೆಲ್ಲ ಉಪ್ಪು, ಖಾರದ ಪುಡಿ ಮತ್ತು ಗರಂ ಮಸಾಲೆ ಎಲ್ಲದು ಹಿಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮೊಟ್ಟೆ. ಅದಕ್ಕೋಸ್ಕರ ಬಿಟ್ಟು ನಾನು ಸಣ್ಣ ಉರಿಲಿ ಹಂಗೆ ಬಿಟ್ಟಿದ್ದೆ. ಮತ್ತು ಆ ಕಡೆ ರೈಸನ್ನು ಹಾಕ್ಬಿಟ್ಟು ನಾನು ಅದನ್ನು ಅನ್ನ ಆಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಅದು ರೆಡಿ ಆಯಿತು ಅಂದರೆ ಬಿರಿಯಾನಿ ಸೂಪರಾಗಿರೋ ಬಿರಿಯಾನಿ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಈಗ ಚಿಕನೆಲ್ಲ ತಂದು ಮಾಡ್ಕೊಂಡು ತಿನ್ನೋದಕ್ಕೆಲ್ಲ ಕೆಲವೊಂದೊಂದು ಟೈಮ್ ತಿನ್ನೋದಕ್ಕಾಗಲ್ಲ, ಆ ಟೈಮಲ್ಲಿ ಈ ಥರ egg ಬಿರಿಯಾನಿ ಮಾಡ್ಕೊಂಡು ತಿನ್ಬೋದು. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಟೇಸ್ಟಿಯಾಗಿತ್ತು. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಅದೇನೋ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ರೈಸ್ ಐಟಮ್ ಮಾಡೋದು ತಿನ್ನೋದು ಅಂದರೆ ಇಷ್ಟ. ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಹೇಳಿದ್ನಲ್ಲ, ಲೈಕ್ ಮಾಡಿ, ಒಂದನ್ನು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಾಯ್.